Aishwarya Dhanush ವಿಚ್ಛೇದನಕ್ಕೆ ರಜನಿ ಮಾಡಿದ ತಪ್ಪೇ ಕಾರಣವಾಯ್ತಾ? ಕೊನೆಗೂ ಬಯಲಾಯ್ತು ಕಟು ಸತ್ಯ. ಹದಿನೆಂಟು ವರ್ಷ ಸಂಸಾರ ಮಾಡಿದ dhanush aishwarya ದೂರವಾಗಲು ಕಾರಣ ಏನು? ಪ್ರತ್ಯೇಕತೆ ಘೋಷಿಸಿ ಎರಡು ವರ್ಷವಾದ ಬಳಿಕ ಇಬ್ಬರು ವಿಚ್ಛೇದನ ಪಡೆದಿದ್ದು ಯಾಕೆ? ಈ ಜೋಡಿ ದೂರವಾಗೋಕೆ ಈ ಅಸಲಿ ಸತ್ಯವೇ ಕಾರಣವಂತೆ. ಕಾಲಿವುಡ್ ನಿರ್ದೇಶಕಿ ಸೂಪರ್ ಸ್ಟಾರ್ ರಜನಿಕಾಂತ್ ಪುತ್ರಿ ಐಶ್ವರ್ಯ ರಜನಿಕಾಂತ್ ಮತ್ತು ನಟ ಧನುಷ್ ಪರಸ್ಪರ ದೂರವಾಗಿದ್ದಾರೆ. ಇಬ್ಬರು ಎರಡ್ ಸಾವಿರದ ನಾಲ್ಕರಲ್ಲಿ ವಿವಾಹವಾದ್ರು. ಈ ದಂಪತಿಗೆ ಎರಡು ಗಂಡು ಮಕ್ಕಳಿದ್ದಾರೆ. ಮದುವೆಯಾಗಿ ಹದಿನೆಂಟು ವರ್ಷಗಳ ಬಳಿಕ ಜನವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಬ್ಬರು ವಿಚ್ಛೇದನ ಘೋಷಿಸಿದ್ರು. ಹದಿನೆಂಟು ವರ್ಷ ಸಂಸಾರ ಮಾಡಿದ ಈ ಜೋಡಿ ದೂರವಾಗಲು ಕಾರಣ ಏನು ಗೊತ್ತಾ? ಐಶ್ವರ್ಯ ಹಾಗೂ ಧನುಷ್ ನಡುವಿನ ಜಗಳಕ್ಕೆ ನಟ ವರ್ತನೆಯೇ ಕಾರಣ ಎನ್ನಲಾಗ್ತಿದೆ. ಧನುಷ್ ಹೆಸರು ಕೆಲ ನಟಿಯರ ಜೊತೆ ತಳುಕು ಹಾಕಿಕೊಂಡಿತ್ತು. ಅಮಲಾ ಪೌಲ್ ಜೊತೆ ನಟ ಧನುಷ್ ಅಫೇರ್ ಹೊಂದಿದ್ರು ಎನ್ನಲಾಗ್ತಿತ್ತು. ಈ ಕಾರಣಕ್ಕಾಗಿ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿದೆಯಂತೆ. ಅಷ್ಟೇ ಅಲ್ಲದೆ ಮತ್ತೊಂದು ದೊಡ್ಡ ಕಾರಣ ಕೂಡ ಇದೆಯಂತೆ. ನಟ ಧನುಷ್ ಮದುವೆಯಾದ ಬಳಿಕ ಮಾವ ರಜನಿಕಾಂತ್ ಮನೆಯಲ್ಲಿಯೇ ನೆಲೆಸಿದ್ರು. ಈ ವೇಳೆ ಧನುಷ್ ತಂದೆ ತಾಯಿ ಬಂದಾಗ ರಜನಿ ಮನೆಯವರು ಸರಿಯಾಗಿ ನೋಡಿಕೊಳ್ಳುತ್ತಿರ್ಲಿಲ್ವಂತೆ. ಈ ಬೇಸರ ಧನುಷ್ ಅವರಿಗೆ ಇತ್ತು. ಇದೇ ವಿಚಾರಕ್ಕೆ ಆಗಾಗ ಪತ್ನಿ ಜೊತೆ ಧನುಷ್ ಜಗಳವಾಡ್ತಿದ್ರು. ಈ ತಪ್ಪೇ ದೊಡ್ಡದಾಗಿ ಬಿರುಕು ಮೂಡಲು ಕಾರಣ ಎಂದು ಕಾಲಿವುಡ್ ಹಿರಿಯ ಪತ್ರಕರ್ತ ಹಾಗೂ ಸಿನಿಮಾ ನಿರ್ಮಾಪಕ ಚೆಯ್ಯಾರ್ ಬಾಬು ಹೇಳಿದ್ದಾರೆ. ಚೆಯ್ಯಾರ್ ಬಾಬು ಮಾತಿನಲ್ಲಿ ಎಷ್ಟು ಸತ್ಯವಿದೆಯೋ ಗೊತ್ತಿಲ್ಲ. ಈ ಬಗ್ಗೆ ಎರಡು ಕುಟುಂಬಗಳು ಎಂದೂ ಮಾತಾಡಿಲ್ಲ. ಮಾವನ ಮನೆಯವರ ಕೋಪಕ್ಕೆ ಧನುಷ್ ತನ್ನ ಪತ್ನಿಯಿಂದ ದೂರವಾದ ಬಳಿಕ ರಜನಿಕಾಂತ್ ಮನೆ ಇರುವ ಚೆನ್ನೈನ ಪೋಯಸ್ ಗಾರ್ಡನ್ನಲ್ಲಿ ಐಷಾರಾಮಿ ಮನೆ ಕಟ್ಟಿ ತನ್ನ ತಂದೆ ತಾಯಿಯನ್ನ ಅಲ್ಲೇ ಇರಿಸಿದ್ದಾರೆ ಎಂದು ಪತ್ರಕರ್ತ ಬಾಬು ಹೇಳಿದ್ದಾರೆ. ರಜನಿ ಮನೆಯವರು ಧನುಷ್ ಫ್ಯಾಮಿಲಿ ಗೌರವ ನೀಡುತ್ತಿರಲಿಲ್ಲ ಎಂಬ ಆರೋಪ ಕೇಳಿ ಬಂದಿತ್ತು. ಪ್ರತ್ಯೇಕವಾಗಿದ್ದ ಈ ಜೋಡಿ ಅಧಿಕೃತವಾಗಿ ವಿಚ್ಛೇದನವನ್ನ ತೆಗೆದುಕೊಳ್ಳಲಿಲ್ಲ. ಮಕ್ಕಳ ಶಾಲಾ ಕಾರ್ಯಕ್ರಮದಲ್ಲಿ ಇಬ್ಬರು ಆಗಾಗ ಒಟ್ಟಿಗೆ ಕಾಣಿಸಿಕೊಳ್ತಿದ್ರು. ದೂರವಾಗಿದ್ರು ಇಬ್ಬರು ಸ್ನೇಹಿತರಂತೆ ಇದ್ರು. ಎಂದಿಗೂ ಒಬ್ಬರನ್ನೊಬ್ಬರು ದೂಷಿಸಿಲ್ಲ. ತಮ್ಮ ತಮ್ಮ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ರು. ನಟ ಧನುಷ್ ಮತ್ತು ಐಶ್ವರ್ಯ ರಜನಿಕಾಂತ್ ಕಾನೂನಾತ್ಮಕವಾಗಿ ವಿಚ್ಛೇದನ ಪಡೆಯಲು ಮುಂದಾಗಿದ್ದಾರೆ. ಚೆನ್ನೈ ಕೌಟುಂಬಿಕ ನ್ಯಾಯಾಲಯದಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ರು. ಈ ಜೋಡಿ ಒಂದಾಗಿ ಎಂಬುದು ಅಭಿಮಾನಿಗಳ ಆಸೆಯಾಗಿತ್ತು. ಆದ್ರೆ ಇಬ್ಬರು ಶಾಶ್ವತವಾಗಿ ದೂರ ದೂರವಾಗುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ನಟ ಧನುಷ್ ಮತ್ತು ನಟ ರಜನಿಕಾಂತ್ ಅವರ ಪುತ್ರಿ ಐಶ್ವರ್ಯ ರಜನಿಕಾಂತ್ ಪ್ರೀತಿಸಿ ನವೆಂಬರ್ ಹದಿನೆಂಟು ಎರಡ್ ಸಾವಿರದ ನಾಲ್ಕರಂದು ವಿವಾಹವಾದ್ರು. ಕಳೆದ ಕೆಲವು ವರ್ಷಗಳಿಂದ ಭಿನ್ನಾಭಿಪ್ರಾಯದಿಂದ ಬೇರೆ ಬೇರೆಯಾಗಿ ವಾಸವಾಗಿದ್ದರು. ತಮ್ಮ ಸೋಷಿಯಲ್ ಮೀಡಿಯಾದ ಖಾತೆಯಲ್ಲಿ ಪ್ರತ್ಯೇಕತೆ ಘೋಷಿಸಿದ್ರು. ಇಬ್ಬರ ನಡುವಿನ ಸಮಸ್ಯೆಯನ್ನ ಬಗೆಹರಿಸಲು ರಜನಿಕಾಂತ್ ಕುಟುಂಬಸ್ಥರು ಹಾಗೂ ಸ್ನೇಹಿತರು ಪ್ರಯತ್ನಿಸಿದ್ರು. ಆದ್ರೆ ಇದೀಗ ಇಬ್ಬರು ವಿಚ್ಛೇದನ ಪಡೆಯಲು ನಿರ್ಧರಿಸಿದ್ದಾರೆ ಎಂದು ಹೇಳಲಾಗಿದೆ. ಕೋರ್ಟ್ನಲ್ಲಿ ವಿಚ್ಛೇದನ ಪ್ರಕ್ರಿಯೆ ಕೂಡ ನಡೆದಿದೆ. ಹೆಚ್ಚಿನ ವಾದ ವಿವಾದವಿಲ್ಲ. ಡಿವೋರ್ಸ್ ಪ್ರಕ್ರಿಯೆ ಕೊನೆಯ ಹಂತ ತಲುಪಿದೆ. aishwarya dhanush ಅವರಿಗೆ ಯಾತ್ರಾ ಮತ್ತು ಲಿಂಗ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. ತಮ್ಮ ಮಕ್ಕಳ ಪಾಲನೆಯ ಬಗ್ಗೆಯೂ ಚರ್ಚಿಸಿ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಮಕ್ಕಳ ಹೊಣೆಯನ್ನು ಐಶ್ವರ್ಯ ತೆಗೆದುಕೊಳ್ಳಲಿದ್ದಾರೆ. ಇದಕ್ಕೆ ನಟ ಧನುಷ್ ಕೂಡ ಯಾವುದೇ ವಿರೋಧ ವ್ಯಕ್ತಪಡಿಸಿಲ್ಲ. ನಾನು ಮಕ್ಕಳಿಗಾಗಿ ಅವರ ಜೊತೆ ಇದ್ದೇ ಇರುತ್ತೇನೆ ಎಂದಿದ್ದಾರಂತೆ. ವಿಚ್ಛೇದನ ಪ್ರಕ್ರಿಯೆಯು ಸುಗಮವಾಗಿ ನಡೆಯಲು ತಮ್ಮ ಮಕ್ಕಳೊಂದಿಗೆ ಇಬ್ಬರು ಭಾರೀ ಚರ್ಚೆ ಕೂಡ ಮಾಡಿದ್ದಾರೆ ಎನ್ನಲಾಗ್ತಿದೆ. Thanks for watching friends.